ಲೋಕಸಭಾ ಚುನಾವಣೆಯ ಮೊದಲ ಹಂತದಲ್ಲಿ ನಿನ್ನೆ ಮತದಾನ ನಡೆದ ನೂರ ಎರಡು ಲೋಕಸಭಾ ಸ್ಥಾನಗಳಲ್ಲಿ ಶೇಕಡಾ ಅರವತ್ತೆರಡು ಪಾಯಿಂಟ್ ಮೂರು ಏಳಕ್ಕಿಂತ ಹೆಚ್ಚು ಮತದಾನವಾಗಿದೆ. ಮತದಾನವು ಬಹುತೇಕ ಶಾಂತಿಯುತವಾಗಿ ನಡೆದಿದ್ದು, ವಿವಿಧ ವರ್ಗದ ಮತದಾರರು ಬಿಸಿಲಿನ ನಡುವೆಯೂ ಉತ್ಸಾಹದಿಂದ ಭಾಗವಹಿಸಿದರು. ನೂರ ಎರಡು ಲೋಕಸಭಾ ಕ್ಷೇತ್ರಗಳ ಪೈಕಿ ಹನ್ನೊಂದು ಸ್ಥಾನಗಳನ್ನು ಎಸ್ಟಿಗೆ ಮತ್ತು ಹದಿನೆಂಟು ಸ್ಥಾನಗಳನ್ನು ಎಸ್ಸಿಗೆ ಮೀಸಲಿಡಲಾಗಿದೆ. ಈ ಕ್ಷೇತ್ರಗಳು ಹದಿನೇಳು ರಾಜ್ಯಗಳು ಮತ್ತು ನಾಲ್ಕು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಹರಡಿವೆ. ಇವರಲ್ಲಿ ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ಬಿಹಾರ, ಅಸ್ಸಾಂ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ರಾಜಸ್ಥಾನ, ತಮಿಳುನಾಡು, ಉತ್ತರಾಖಂಡ್, ಅರುಣಾಚಲ ಪ್ರದೇಶ, ಮಣಿಪುರ ಮತ್ತು ಮೇಘಾಲಯ ಸೇರಿವೆ.
तभी लोग जो है
ಪಶ್ಚಿಮ ಬಂಗಾಳದ ಮೂರು ಲೋಕಸಭಾ ಕ್ಷೇತ್ರಗಳಲ್ಲಿ ಶೇಕಡಾ ಎಪ್ಪತ್ತೇಳು ಪಾಯಿಂಟ್ ಐದು ಏಳು, ಉತ್ತರ ಪ್ರದೇಶದ ಎಂಟು ಕ್ಷೇತ್ರಗಳಲ್ಲಿ ಅರವತ್ತು ಪಾಯಿಂಟ್ ಎರಡು ಐದು, ಬಿಹಾರದ ನಾಲ್ಕು ಕ್ಷೇತ್ರಗಳಲ್ಲಿ ಶೇಕಡಾ ನಲವತ್ತೆಂಟು ಪಾಯಿಂಟ್
पश्चिमी उत्तर प्रदेश
मैं का नाम
ಎಂಟು ಎಂಟು, ರಾಜಸ್ಥಾನದಲ್ಲಿ ಐವತ್ತೇಳು ಪಾಯಿಂಟ್ ಎರಡು ಆರು, ಮಹಾರಾಷ್ಟ್ರದ ಐದು ಕ್ಷೇತ್ರಗಳಲ್ಲಿ ಶೇಕಡಾ ಅರವತ್ತೊಂದು ಪಾಯಿಂಟ್ ಎಂಟು ಏಳರಷ್ಟು ಮತದಾನವಾಗಿದೆ.
है और मैं इस वक्त आपको अपनी पुरुषों की लाइन दिखा रहा हूँ। ये पुरुषों की लाइन आपको नजर आ रही होगी अपने स्क्रीन पर।
ಅಸ್ಸಾಂನ ಐದು ಸ್ಥಾನಗಳಲ್ಲಿ ಶೇಕಡಾ ಎಪ್ಪತ್ತೈದು ಪಾಯಿಂಟ್ ಒಂಬತ್ತು ಐದಕ್ಕಿಂತ ಹೆಚ್ಚು ಮತ್ತು ತಮಿಳುನಾಡಿನ ಎಲ್ಲ ಮೂವತ್ತೊಂಬತ್ತು ಸ್ಥಾನಗಳಲ್ಲಿ ಮೊದಲ ಹಂತದಲ್ಲಿ ಶೇಕಡಾ ಅರವತ್ತೊಂಬತ್ತು ಪಾಯಿಂಟ್ ನಾಲ್ಕು ಆರಕ್ಕಿಂತ ಹೆಚ್ಚು ಮತದಾನವಾಗಿದೆ.
लंबी लाइन आप देख सकते हैं, महिलाओं की अलग लाइन है, वो भी हो रही है, तभी भी मौसम दे देता है और लोग सुबह से ही शादी यहाँ पर इसलिए तादाद में बैठे क्योंकि आज हालांकि बारिश का फोरकास्ट तो है, कहा गया कि बारिश होगी इस पूरे इलाके में, पूर्वोत्तर के इलाके में, अरुणाचल में खासकर काफी भारी बारिश होगी।
ಉತ್ತರಾಖಂಡದ ಎಲ್ಲ ಐದು ಸ್ಥಾನಗಳಲ್ಲಿ ಶೇಕಡಾ ಐವತ್ತೈದು ಪಾಯಿಂಟ್ ಎಂಟು ಒಂಬತ್ತರಷ್ಟು ಮತದಾನವಾಗಿದ್ದರೆ, ಛತ್ತೀಸ್ಗಢದ ಒಂದು ಕ್ಷೇತ್ರದಲ್ಲಿ ಶೇಕಡಾ ಅರವತ್ತೇಳು ಪಾಯಿಂಟ್ ಐದು ಆರರಷ್ಟು ಮತದಾನವಾಗಿದೆ.
यहाँ पर भी हो रही थी।
ಈ ಹಂತದಲ್ಲಿ ಒಟ್ಟು ಒಂದು ಸಾವಿರದ ಆರುನೂರ ಇಪ್ಪತ್ತೈದು ಅಭ್ಯರ್ಥಿಗಳು ಕಣದಲ್ಲಿದ್ದರು.